नमस्कार ई संविधानದ 9 ಸವಿಧಾನ 2 ರ 4ನೇ ಘಟಕದ ಇನ್ನೊಂದು ವಿಷಯ ಕಾಂಟ್ರಾಕ್ಚುವಲ್ ಲಯಬಿಲಿಟಿ ಆಫ್ ಗವರ್ನಮೆಂಟ್ ಅಂಡ್ ಟಾರ್ಷಿಯಸ್ ಲಯಬಿಲಿಟಿ ಆಫ್ ಗವರ್ನಮೆಂಟ್ ಅಂತ ಹೇಳ್ತೀವಿ ಸಿ ದಿ ಸ್ಟೇಟ್ ಇಸ್ ಬೌಂಡ್ ಬೈ ಕಾಂಟ್ರಾಕ್ಟ್ ಅಂಡ್ ದಿ ಸ್ಟೇಟ್ ಇಸ್ ಆಲ್ಸೋ ಬೌಂಡ್ ಆಸ್ ಎ ಲೀಗಲ್ ಪರ್ಸನ್ ಇನ್ ಕೇಸ್ ಆಫ್ ಟಾರ್ಟ್ಸ್ ಹ್ಯಾಪನ್ಡ್ ಡ್ಯೂ ಟು ದ ನೆಗ್ಲಿಜೆನ್ಸ್ ಆರ್ ನ್ಯೂಸೆನ್ಸ್ ಆಫ್ ದ ಗೌರ್ಮೆಂಟ್ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ ಇದನ್ನು ಎರಡು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ ನಾನು ಈ ಮೊದಲನೇ ವೀಡಿಯೋದಲ್ಲಿ ಕೇವಲ ಕಾಂಟ್ರಾಕ್ಟ್ ಬಗ್ಗೆ ಅಂದರೆ ಕರಾರಿನ ಬಗ್ಗೆ ಮಾತ್ರ ನಾನು ಇಲ್ಲಿ ಚರ್ಚೆ ಮಾಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಟಾರ್ಸಿಯಸ್ ಲಯಬಿಲಿಟಿ ಬಗ್ಗೆ ಚರ್ಚೆ ಮಾಡ್ತೀನಿ ಯಾಕೆಂದರೆ ಇದಕ್ಕೆ ಎರಡು ಸಪರೇಟ್ ಪ್ರಶ್ನೆಗಳನ್ನೇ ಕೇಳುವಂತಹ ಸಾಧ್ಯತೆಗಳು ಇರೋದರಿಂದ ಎರಡನ್ನೂ ನಾವು ವಿವರವಾಗಿ ತಿಳಿದುಕೊಳ್ಳುವಂಥ see we have uh, two concepts one is uh, the breach of contract by the uh, government it is not only breach even beyond that some extra things are there in this contractual obligations that is very important what we are mainly learning is those extra things that are required in a government contract. Otherwise, once the breach comes, it is all contract law will come into play. That is not important for our constitutional aspect of studying the government contracts. That is why I am focusing more on the other aspects. And uh, uh, apart from this, we, the government may be responsible for the TART also. So, that I will discuss in the next video. So, with this, let us start the discussion. So, what are all the points that I am going to cover in this video? Are these things. So, there is an introduction type of a thing. Then, state can do trade and business. See, like other persons, state is also having a power. It can trade, it can do business, it can purchase property. All those things it can do. It can do anything like a legal person. Like a legal person, it can do all those things. Then, state as a legal person, state as a legal person formalities of the government contracts what are all the formalities that are to be followed in the government contracts then effects of breach of formalities there is breach of contract and breach of formality breach of formality is something different than breach of contract then how the judiciary has reacted ವಾಟ್ ಆರ್ ದ ಜ್ಯುಡಿಷಿಯಲ್ ಡಿಶಿಷನ್ಸ್ ಇನ್ ರೆಸ್ಪೆಕ್ಟ್ ಆಫ್ ದೀಸ್ ಥಿಂಗ್ಸ್ ಆ್ಯಂಡ್ ಎನದರ್ ಟು ಇಂಪಾರ್ಟೆಂಟ್ ಥಿಂಗ್ಸ್ ಇಸ್ ವಿ ಆರ್ ಗೋಯಿಂಗ್ ಟು ಸಿ ಸೆಕ್ಷನ್ ಸೆವೆಂಟಿ ಆಫ್ ದ ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ ಆ್ಯಂಡ್ ಆಲ್ಸೋ ಸೆಕ್ಷನ್ ಏಯ್ಟಿ ಆಫ್ ದ ಸಿವಿಲ್ ಪ್ರೊಸೀಜರ್ ಕೋಡ್ ಆಲ್ ದೀಸ್ ಥಿಂಗ್ಸ್ ಆರ್ ಕ್ಲೋಸ್ಲಿ ರಿಲೇಟೆಡ್ ಟು ದಿಸ್ ಕಾನ್ಸೆಪ್ಟ್ ಆಲ್ ದೀಸ್ ಆಸ್ಪೆಕ್ಟ್ಸ್ ವೀ ಹ್ಯಾವ್ ಟು ಲುಕ್ ಇನ್ ಟು ದಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್ ಈ ಒಂದು ವಿಷಯದಲ್ಲಿ ನಾವು ಮೊದಲು ಈ ಕಾಂಟ್ರಾಕ್ಟ್ ಯಾಕೆ ಬೇಕು ಅಂತಕ್ಕಂಥದ್ದು ಅಂದ್ರೆ ಅದರ ಒಂದು ಪೀಠಿಕೆ ಮತ್ತು ವ್ಯವಹಾರ ಸರ್ಕಾರಕ್ಕೆ ವ್ಯವಹಾರ ಮಾಡುವ ಒಂದು ಅವಕಾಶ ಇದೆ ವ್ಯವಹಾರ ಮಾಡುವ ಅವಕಾಶ ಇದೆ ಸಂವಿಧಾನದಲ್ಲೇ ಅದನ್ನು ಹೇಳಲಾಗಿದೆ ಮತ್ತು ಸಂವಿಧಾನದಲ್ಲಿ ನಾವು ಇವರಿಗೆ ಒಂದು ಕಾನೂನಾತ್ಮಕ ವ್ಯಕ್ತಿಯ ಸ್ಥಾನವನ್ನು ಕೊಟ್ಟಿದ್ದೀವಿ ಸಿ ಸ್ಟೇಟ್ ವಾಸ್ ಡಿಫೈನ್ಡ್ ಸಮಥಿಂಗ್ ಎಲ್ಸ್ ಇನ್ ಆರ್ಟಿಕಲ್ ಟ್ವೆಲ್ವ್ ದಟ್ ಈಸ್ ಎ ಡಿಫರೆಂಟ್ ಡೆಫಿನೇಷನ್ ಹಿಯರ್ ವೈರ್ ಗಿವಿಂಗ್ ಎ ಡಿಫ್ರೆಂಟ್ ಡೆಫಿನೇಷನ್ ದಟ್ ಈಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಟು ಸಿ ದೆನ್ ವಾಟ್ ಆರ್ ಆಲ್ ದ ಎಕ್ಸ್ಟ್ರಾ ಥಿಂಗ್ಸ್ ದ್ಯಾಟ್ ಆರ್ ಟು ಬಿ ಟೇಕನ್ ಕೇರ್ ಇನ್ ಎಂಟ್ರಿಂಗ್ ವಿತ್ ಎ ಕಾಂಟ್ರಾಕ್ಟ್ ವಿತ್ ಎ ಗೌರ್ಮೆಂಟ್ ಅಂದರೆ ಸರ್ಕಾರದ ಜೊತೆಗೆ ನಾವು ಯಾವುದಾದ್ರೂ ಕರಾರನ್ನು ಮಾಡಿಕೊಳ್ಬೇಕಾದ್ರೆ ಹೆಚ್ಚಿನ ಕೆಲವು ಪದ್ಧತಿಗಳನ್ನು ಪ್ರಕ್ರಿಯೆಗಳನ್ನು ನಾವು ಪಾಲಿಸಬೇಕಾಗ್ತದೆ ಅದನ್ನು ನೋಡಬೇಕು ದೆನ್ ಆ ರೀತಿ ಪಾಲಿಸದೇ ಹೋದರೆ ಏನು ಸಮಸ್ಯೆ ಆಗುತ್ತೆ ಅನ್ನೋದನ್ನು ನೋಡಬೇಕು ಮತ್ತು ಈ ರೀತಿಯಾದಂತಹ ಸಮಸ್ಯೆಗಳು ನ್ಯಾಯಾಲಯದ ಮುಂದೆ ಬಂದಾಗ ನ್ಯಾಯಾಲಯ ಯಾವ ರೀತಿ ವ್ಯಾಖ್ಯಾನವನ್ನು ಕೊಟ್ಟಿದೆ ಅಂಥೇಳಿ ಪ್ರಮುಖವಾಗಿ ಎರಡು ಅತಿ ಮುಖ್ಯವಾದಂತಹ ಜಜ್ಮೆಂಟ್ಗಳನ್ನು ನಾನು ಚರ್ಚೆ ಮಾಡ್ತೀನಿ ಮತ್ತು ಇಟ್ ಇಸ್ ಎ ಡಾಕ್ಟ್ರಿನ್ ಕಾಲ್ಡ್ ಅನ್ಜಸ್ಟ್ ಎನ್ರಿಚ್ಮೆಂಟ್ ನೀವು ಏನು ಕಷ್ಟಪಡಲಾರದೆ ಶ್ರೀಮಂತರಾಗೋದಿಲ್ಲ ದಟ್ ಇಸ್ ಲಾ ವಿಲ್ ನಾಟ್ ಪರ್ಮಿಟ್ ಫಾರ್ ದ್ಯಾಟ್ ಲಾ ವಿಲ್ ನಾಟ್ ಪರ್ಮಿಟ್ ಅರ್ನಿಂಗ್ ಎನಿಥಿಂಗ್ ವಿದೌಟ್ ಸ್ವೆಟ್ ಅಂಡ್ ಎಫರ್ಟ್ ರೈಟ್ ಬ್ರೀಚ್ ಆಫ್ ಕಾಂಟ್ರಾಕ್ಟ್ಸ್ ಸೆಕ್ಷನ್ ಏಯ್ಟಿ ಆಫ್ ಕಾಂಟ್ರಾಕ್ಟ್ ಆ್ಯಕ್ಟ್ ಸೊ ಆಲ್ ದೀಸ್ ಥಿಂಗ್ಸ್ ಆರ್ ಅದೇರ್ ವಿ ವಿಲ್ ಸಿ ದೆಮ್ ಒನ್ ಬೈ ಒನ್ ಫಸ್ಟ್ ಸ್ಟೇಟ್ಸ್ ಲಯಬಿಲಿಟಿ ಫಾರ್ ಕಾಂಟ್ರಾಕ್ಟ್ಸ್ ಇಂಟ್ರೊಡಕ್ಷನ್ in india the government like any other private individual can be held legally liable for legally liable for tortious acts legally liable for breach of contract this liability arises from the common law principles and constitutional provisions especially these articles these articles only we are going to look into this these articles are very important articles that's what i am going to look into this ಡಿಸ್ಕಷನ್ ದಿಸ್ ಈಸ್ ಅ ವೆರಿ ಇಂಪಾರ್ಟೆಂಟ್ ಥಿಂಗ್ ದ್ಯಾಟ್ ವಿ ಆರ್ ಗೋಯಿಂಗ್ ಟು ಲುಕ್ ಇಂಟು ಸಿ ಕಾಮನ್ ಲಾ ಪ್ರಿನ್ಸಿಪಲ್ಸ್ ಐ ಹ್ಯಾವ್ ಸೆವರಲ್ ಟೈಮ್ಸ್ ಇನ್ ಪ್ರೀವಿಯಸ್ ವೀಡಿಯೋಸ್ ಐ ಹ್ಯಾವ್ ಟೋಲ್ಡ್ ಐ ಡೋಂಟ್ ವಾಂಟ್ ವೇಸ್ಟ್ ಟೈಮ್ ಹಿಯರ್ ಐ ವಿ ಗೋ ಟು ದಿ ಕನ್ನಡ ವರ್ಷನ್ ಭಾರತದಲ್ಲಿ ಸಂವಿಧಾನಾತ್ಮಕ ಸಂವಿಧಾನದಲ್ಲಿನ ಸರಕಾರದ ದೋಷಾತ್ಮಕ ಮತ್ತು ದೋಷಾತ್ಮಕ ಅನ್ನೋದಕ್ಕಿಂತ ನಾವೇನು ಹೇಳ್ಬೋದು ಅಪಕೃತ್ಯ ಅಪಕೃತ್ಯ ಮತ್ತು ಒಪ್ಪಂದ ಈ ಒಪ್ಪಂದಕ್ಕೆ ನಾವು ಕರಾರು ಅಂತಕ್ಕಂಥ ಶಬ್ದ ಯೂಸ್ ಮಾಡ್ತೀವಿ ಕರಾರು ಕರಾರು ಹೊಣೆಗಾರಿಕೆ ಕರಾರು ಹೊಣೆಗಾರಿಕೆ ಮತ್ತು ಅಪಕೃತ್ಯದ ಹೊಣೆ ಹೊಣೆಗಾರಿಕೆ ಆದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಚರ್ಚೆ ಮಾಡೋದು ಕರಾರಿನ ಹೊಣೆಗಾರಿಕೆ ಭಾರತದಲ್ಲಿ ಯಾವುದೇ ಖಾಸಗಿ ವ್ಯಕ್ತಿಯಂತೆ ಸರ್ಕಾರವು ಕಾನೂನುಬದ್ಧವಾಗಿ ಈ ಕೆಳಗಿನ ಕಾರಣಗಳಿಂದ ಹೊಣೆಗಾರನೆಯಾಗಿ ಮಾಡಬಹುದು ಒಂದು ಅಪಕೃತ್ಯಕ್ಕಾಗಿ ಅಪಕೃತ್ಯಕ್ಕಾಗಿ ಅಪಕೃತ್ಯ ಕ್ರಿಯೆಗಳಿಗಾಗಿ ಮಾಡಬಹುದು ಇನ್ನೊಂದನ್ನು ನಾವು ಒಪ್ಪಂದದ ಕರಾರಿನ ಉಲ್ಲಂಘನೆ ಕರಾರಿನ ಉಲ್ಲಂಘನೆ ಕರಾರಿನ ಉಲ್ಲಂಘನೆಗಾಗಿ ಜವಾಬ್ದಾರಿ ಮಾಡಬಹುದು ಅಂತ ಈ ಹೊಣೆಗಾರಿಕೆ ಈ ಮೂಲಗಳಿಂದ ಉಂಟಾಗುತ್ತದೆ ಸಾಮಾನ್ಯ ಕಾನೂನಿನ ತತ್ವಗಳು ಮತ್ತು ಸಂವಿಧಾನದ ಈ ಪ್ರಮುಖವಾದಂತಹ ಪ್ರಾವಧಾನಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು ನೆಕ್ಸ್ಟ್ constitutional provisions let us see one by one the first one is article 298 power to carry trade and business see the government both whether the government is state government state government or central government or central government both have this power under the same article under the same article under article 298 the governments are given the power the union and the state governments given the power to carry on trade or business to acquire hold and dispose property enter into contract all these three powers are given it can purchase property it can sell property it can enter into contract it can do any business normally business definitely followed by a ಕಾಂಟ್ರಾಕ್ಟ್ ಮುಖ್ಯ ಸಂವಿಧಾನಾತ್ಮಕ ವಿಧಿಗಳಲ್ಲಿ ನಾವು ಮೊದಲನೇ ವಿಧಿಯನ್ನು ಆರ್ಟಿಕಲ್ ಇನ್ನೂರ ತೊಂಬತ್ತೆಂಟು ಅನುಚ್ಛೇದ ಇನ್ನೂರ ತೊಂಬತ್ತೆಂಟು ನೋಡ್ತೀವಿ ವಹಿವಾಟು ವ್ಯಾಪಾರ ಮತ್ತು ಒಪ್ಪಂದಗಳ ಶಕ್ತಿ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಈ ಶಕ್ತಿಯನ್ನು ಈ ಅಧಿಕಾರವನ್ನು ನೀಡುತ್ತದೆ ಈ ಅಧಿಕಾರವನ್ನು ನೀಡುತ್ತದೆ ನಾವೇನು ಹೇಳ್ಬೋದು ಅಂತಂದರೆ ಈ ಅಧಿಕಾರವನ್ನು ಇದಕ್ಕೆ ನಾವು ಅಧಿಕಾರ ಶಕ್ತಿ ಅನ್ನೋದಕ್ಕಿಂತ ಅಧಿಕಾರ ಅಂತ ಹೇಳ್ಬೋದು ಅಧಿಕಾರವನ್ನು ನೀಡುತ್ತದೆ ಆಸ್ತಿಯನ್ನು ಪಡೆದುಕೊಳ್ಳುವುದು ಇಟ್ಟುಕೊಳ್ಳುವುದು ಮತ್ತು ವಿಕ್ರಿ ಮಾಡುವುದು ಒಪ್ಪಂದದಲ್ಲಿ ಕರಾರಿನಲ್ಲಿ ಪ್ರವೇಶಿಸುವುದು ಕರಾರು ಮಾಡಿಕೊಳ್ಳುವುದು ಕರಾರು ಮಾಡಿಕೊಳ್ಳುವುದು ಕರಾರು ಮಾಡಿಕೊಳ್ಳುವುದು ಸೊ ಇವು ಎಲ್ಲವಕ್ಕೂ इन तेटर केंद्र सरकार को अब राज्य को अधिकार है देन वाट टू नयंटी नईन से दिसज व वेरी इंपारटेंट थिंग मोस्ट इंपारटेंट आर्टिकल इज टू नाइंटी नईन अलटिमेटली वेन यू आंसर दिस क्वेश्चन आफ् कांट्राक्चुअल लयबिटी दीज थ्री कंडीशन आर् वेरी मच वैटल इन गवर्मेंट कांट्राक्ट्स दट इस वेरी इंपारटेंट इफ दीज ईटम्स आर मिसिंग यू वि नाट गेट दनी इवन इफ यू डू एनी वर्ग गोवर्मेंट वर्क यू आर नाट गोइंग टू गेट मनी दट व व वेरी इंपारटेंटेंट थिंग understand what are these things to ensure transparency and accountability article 299 lays down mandatory conditions for valid government contracts any government whether it is central government or state government these things are very very important these three conditions must be fulfilled they are very much essential number 1 must be expressed in the name of president or the governor the contract should be in the name of president in case of central government and it should be in the name of the governor in case of state government this is first condition the second condition is always it must be in writing see under the contract act the contract may be oral or writing whereas the government contracts are compulsorily they have to be in writing particularly. ಅಕಸ್ಮಾತು ನೀವು ಕರಾರ್ ಮಾಡ್ಕೋಬೇಕಾದ್ರೆ ಓ ಪ್ರೈವೇಟ್ ಕಾಂಟ್ರಾಕ್ಟ್ ಈಸ್ ಇಟ್ ಮೇ ಬಿ ಓರಲ್ ಆರ್ ಇಟ್ ಮೇ ಬಿ ರಿಟರ್ನ್ ಈವನ್ ಇಟ್ ಮೇ ಬಿ ಎಂಪ್ಲಾಯ್ಡ್ ಕಾಂಟ್ರಾಕ್ಟ್ ಆಲ್ಸೋ ಬಟ್ ಇನ್ ಕೇಸ್ ಆಫ್ ಗೌರ್ಮೆಂಟ್ ಇನ್ ವೇರಿಯಬಲಿ ಇಟ್ ಮಸ್ಟ್ ಬಿ ಇನ್ ರೈಟಿಂಗ್ ಮಸ್ಟ್ ಬಿ ಎಕ್ಸಿಕ್ಯೂಟೆಡ್ ಬೈ ದ ಆಥರೈಸ್ಡ್ ಪರ್ಸನ್ ಇಲ್ಲಾಂದ್ರೆ ಎಲ್ಲರೂ ಸೈನ್ ಮಾಡಿ ಕಾಂಟ್ರಾಕ್ಟ್ ಮಾಡ್ಕೊಂಬಿಡೋರು ಯಾವ ವ್ಯಕ್ತಿಗೆ ಅಧಿಕಾರವನ್ನು ಕೊಟ್ಟಿರುತ್ತದೆಯೋ ಆ ವ್ಯಕ್ತಿ ಮಾತ್ರ ಅಂತಹ ಕಾಂಟ್ರಾಕ್ಟನ್ನು ಸೈನ್ ಮಾಡ್ಬೇಕು ಅದಕ್ಕೆ ಎಕ್ಸಿಕ್ಯೂಷನ್ ಅಂತ ಎಕ್ಸಿಕ್ಯೂಷನ್ ದ ಕಾಂಟ್ರಾಕ್ಟ್ ಈಸ್ ಟು ಬಿ ಸೈನ್ ಆರ್ ಎಕ್ಸಿಕ್ಯೂಟೆಡ್ ಅದನ್ನು ಆಥರೈಸ್ಡ್ ಪರ್ಸನ್ ಮಾತ್ರ ಅಧಿಕಾರ ಇರುವಂಥವ್ರು ಮಾತ್ರ ಅಧಿಕಾರವನ್ನು ಹೊಂದಿರುವಂಥವ್ರು ಆ ಅಧಿಕಾರವನ್ನು ಹೊಂದಿರುವಂಥವ್ರು ಮಾತ್ರ ಮಾಡಬೇಕು ನಾನ್ ಕಂಪ್ಲೈನ್ಸ್ ಟು ದೀಸ್ ಕಂಡೀಷನ್ಸ್ ರೆಂಡರ್ ದ ಕಾಂಟ್ರಾಕ್ಟ್ ವಾಯ್ಡ್ ಆ್ಯಂಡ್ ಅನ್ಎನ್ಫೋರ್ಸೇಬಲ್ ಈವನ್ ಇ ಪಾರ್ಶಿಯಲಿ ಆರ್ ಹೋಲ್ಲಿ ಫರ್ಫಾರ್ಮಿಂಗ್ ಒಂದು ವೇಳೆ ನೀವು ಆ ಕೆಲಸವನ್ನು ಈ ಮೂರು ಕಟ್ಟುನಿಟ್ಟಾದ ನಿಯಮಗಳನ್ನು ಪಾಲಿಸದೇ ಇದ್ದಂಥ ಸಂದರ್ಭದಲ್ಲಿ ನೀವು ಆ ಕೆಲಸವನ್ನು ಮಾಡಿದರೆ ನೀವು ಯಾವುದೇ ಕಾರಣಕ್ಕೂ ಅದು ಎನ್ಫೋರ್ಸಿಬಲ್ ಆಗಲ್ಲ ಎನ್ಫೋರ್ಸಿಬಲ್ ಆಗಲ್ಲ ನೋಡಿ ಅನ್ಫಾರ್ಚುನೇಟ್ ಥಿಂಗ್ ಏನಂದರೆ ಇವತ್ತಿನ ಕಾಂಟ್ರಾಕ್ಟರ್ಗಳಿಗೆ ಮಿನಿಸ್ಟರು ಏನೂ ಮಾಡಿರಲ್ಲ ಕೆಲಸ ಅಂತಾರೆ ಆಲ್ ದೋಸ್ ಥಿಂಗ್ಸ್ ಆರ್ ಡನ್ ಪೋಸ್ಟ್ ಫ್ಯಾಕ್ಟೋ ವೆರಿ ಬ್ಯಾಡ್ ಥಿಂಗ್ ದಟ್ಸ್ ವೈ ವಿ ಹ್ಯಾವ್ ಸೀನ್ ಸಮ್ ಸೂಸೈಡ್ಸ್ ಆ್ಯಂಡ್ ಅದರ್ ಥಿಂಗ್ಸ್ ರೈಟ್ ದೆನ್ ನಾನ್ ಕಂಪ್ಲಯನ್ಸ್ ಟು ದೀಸ್ ಎಸ್ ಐ ಹವ್ ಟೋಲ್ಡ್ ರಿಲೀಫ್ ಅಂಡರ್ ಸೆಕ್ಷನ್ ಸೆವೆಂಟೀನ್ ದ ಓನ್ಲಿ ರಿಲೀಫ್ ಅವೈಲೇಬಲ್ ಈಸ್ ಅಂಡರ್ ಸೆಕ್ಷನ್ ಸೆವೆಂಟೀನ್ ಐ ವಿಲ್ ಎಕ್ಸ್ಪ್ಲೈನ್ ಹೌ ಇಟ್ ಈಸ್ ಇನ್ ಕೇಸಸ್ ವೇರ್ ಎನ್ ಇನ್ವ್ಯಾಲಿಡ್ ಕಾಂಟ್ರಾಕ್ಟ್ ಸ್ಟಿಲ್ ಪ್ರೊವೈಡ್ಸ್ ಬೆನಿಫಿಟ್ ಟು ದ ಗವರ್ಮೆಂಟ್ ಆದರೆ ಈ ರೀತಿಯಾದಂತಹ ಪಾಲನೆಯನ್ನು ಮಾಡಲಾರ್ದಂತಹ ಕಾಂಟ್ರಾಕ್ಟಿನ ಲಾಭವನ್ನೇನಾದ್ರು ಸರ್ಕಾರ ಪಡ್ಕೊಂಡಿದ್ರೆ ಆವಾಗ ಸರ್ಕಾರದ ಮೇಲೆ ಕೋರ್ಟ್ಗಳು ಏನು ಹೇಳ್ತವೆ ಯು ಕ್ಯಾನ್ ನಾಟ್ ಬಿ Getting benefit without spending on that, the doctrine of unjust enrichment will apply here, or equitable principle like promissory estoppel. These things can be enforced on the government by the judiciary. But for that, government must have done an error. Error like using whatever you have done that is being utilised by the government. Then that will come. ನಾವು ಆ ಕೇಸನ್ನು ನೋಡಿದಾಗ ನಿಮಗೆ ಇದು ಸರಿಯಾದ ಅರ್ಥ ಆಗುತ್ತೆ ಈ ಪರ್ಟಿಕ್ಯುಲರ್ ಪ್ರಶ್ನೆಗೆ ಈ ಪರ್ಟಿಕ್ಯುಲರ್ ಅಂದರೆ ದಿ ಲಯಬಿಲಿಟಿ ಆಫ್ ದ ಗೌರ್ಮೆಂಟ್ ಇನ್ ಕೇಸ್ ಆಫ್ ಟ್ರ ಕಾಂಟ್ರಾಕ್ಟ್ ಇದೆಯಲ್ವಾ ಅದಕ್ಕೆ ಈ ಸೆಕ್ಷನ್ ಬಹಳ ಮುಖ್ಯವಾದದ್ದು ಅನ್ನೋದನ್ನು ನೀವು ತಿಳಿದಿರುವುದು ಅವಶ್ಯಕತೆ ಇದೆ ಆರ್ಟಿಕಲ್ ಟು ನೈಂಟಿ ನೈನ್ ಸರ್ಕಾರದ ಒಪ್ಪಂದಗಳಿಗೆ ಅನಿವಾರ್ಯ ಷರತ್ತುಗಳು ಸರ್ಕಾರದ ಒಪ್ಪಂದವು ಮಾನ್ಯವಾಗಿರಲು ಈ ನಿಯಮಗಳನ್ನು ಪಾಲಿಸಬೇಕಾಗಿದೆ ಈ ನಿಯಮಗಳನ್ನು ಪಾಲಿಸುವುದು ಅತ್ಯಗತ್ಯ ಅತ್ಯಗತ್ಯ ಇದು ಇಲ್ಲದೆ ಆಗೋದನೇ ಇಲ್ಲ ಅತ್ಯಗತ್ಯವಾಗಿದೆ ಅದು ಒಂದು ಒಪ್ಪಂದವನ್ನು ರಾಷ್ಟ್ರಪತಿ ಅಥವಾ ರಾಜ್ಯಪಾಲರ ಹೆಸರಿನಲ್ಲಿ ಮಾಡಬೇಕು ಅದು ಲಿಖಿತವಾಗಿರಬೇಕು ಅಧಿಕೃತ ವ್ಯಕ್ತಿಯಿಂದ ಸಹಿ ಮಾಡಲ್ಪಟ್ಟಿರಬೇಕು ಈ ಷರತ್ತು ಪೂರೈಸದಿದ್ದರೆ ಒಪ್ಪಂದ ಅಮಾನ್ಯವಾಗುತ್ತದೆ ಭಾರತೀಯ ಒಪ್ಪಂದ ಕಾಯ್ದೆ ಎಪ್ಪತ್ತರ ಪ್ರಕಾರ ಒಪ್ಪಂದ ಅಮಾನ್ಯವಾಗಿದ್ದರೂ ಉಪಯೋಗ ಪಡೆದಿದ್ದರೆ ಸರಕಾರವು ಉಪಯೋಗ ಪಡೆದಿದ್ದರೆ ಸರಕಾರವು ಉಪಯೋಗ ಪಡೆದಿದ್ದರೆ ಈ ನಿಯಮ ಅನ್ವಯಿಸಲಿದೆ ಅಂದರೆ ಸೆಕ್ಷನ್ ಸೆವೆಂಟಿ ಅನ್ವಯ ಆಗುತ್ತೆ ಅನ್ಯಾಯಾತ್ಮಕ ಸಂಪತ್ತೀಕರಣಕ್ಕೆ ಅವಕಾಶ ಇಲ್ಲ ವಚನಾತ್ಮಕ ಎಸ್ಟೋಪಲ್ ಮುಂತಾದ ನ್ಯಾಯ ತತ್ವಗಳು ಇಲ್ಲಿ ಅನ್ವಯಿಸಬಹುದು ರೇರೆಸ್ಟ್ ಆಫ್ ರೇಸ್ ಕೇಸಸ್ ಅಲ್ಲಿ ಎಲ್ಲ ಕೇಸಸ್ ಅಲ್ಲಿ ಅದು ಆಗೋದಿಲ್ಲ ಇಟ್ ಇಸ್ ನಾಟ್ ಪಾಸಿಬಲ್ ದೇರ್ ಫೋರ್ ದೆನ್ ದಿಸ್ ಏನಾದ್ರೆ ಆರ್ಟಿಕಲ್ ತ್ರೀ ಹಂಡ್ರೆಡ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಇಫ್ ದ contract is breached by the government the government is treated as a legal person the government is treated as a legal person you can sue him or if you don't perform in the contract government can sue you so both are legal persons now government's legal personality declares that the union of india and the states can sue and be sued in their own names ಲಯಬಿಲಿಟಿ ಆಫ್ ದ ಗವರ್ಮೆಂಟ್ ಈಸ್ ಈಕ್ವಲ್ ಟು ದಟ್ ಆಫ್ ಈಸ್ಟ್ ಇಂಡಿಯಾ ಕಂಪ್ನಿ ಪ್ರಯರ್ ಟು ದ ಕಾನ್ಸ್ಟಿಟ್ಯೂಷನ್ ಓಕೆ ಎನಿ ಹೌ ದೆ ಕ್ಯಾನ್ ಬಿ ಶೂಡ್ ಅನ್ನೋದು ಇಂಪಾರ್ಟೆಂಟ್ ಗವರ್ನ್ಡ್ ಬೈ ಸೆಕ್ಷನ್ ಏಟಿ ಆದರೆ ಒಂದು ಇಲ್ಲೊಂದು ಇನ್ನೊಂದು ನಿರ್ಬಂಧ ಇದೆ ನೀವು ಸರ್ಕಾರದ ಮೇಲೆ ಯಾವುದೇ ಒಂದು ದಾವೆ ಮಾಡಬೇಕಾದ್ರೆ ಅವರು ಕಾಂಟ್ರಾಕ್ಟನ್ನು ಬ್ರೀಚ್ ಮಾಡಿದ್ದಾರೆ ಅಥವಾ ಈ ರೀತಿಯಾದಂತಹ ಏನೋ ಸಮಸ್ಯೆ ಇದೆ ಅಂತ ಹೇಳಿ ನೀವು ಅವ್ರ ಮೇಲೆ ದಾವೆ ಹುಡುಬೇಕಾದ್ರೆ ನೇರವಾಗಿ ಕೋರ್ಟ್ಗೆ ಹೋಗಿ ಬರಲ್ಲ ಪ್ರೈವೇಟ್ ವ್ಯಕ್ತಿ ಮೇಲೆ ನೀವು ನೇರವಾಗಿ ಹೋಗ್ಬೋದು ಇಲ್ಲಿ ಹಾಗಲ್ಲ ಇಲ್ಲೇನು ಮಾಡಬೇಕು ಮೊದಲು ನೀವು ನೋಟಿಸ್ ಕೊಡಬೇಕು ನಾನು ನೀವು ಈ ರೀತಿಯಾದಂಥ ಸಮಸ್ಯೆಗಳನ್ನ ನನಗೆ ಮಾಡಿದ್ದೀರಿ ಇದು ಸರಿಪಡಿಸದೆ ಹೋದರೆ ನಾನು ಕೋರ್ಟ್ಗೆ ಹೋಗ್ತೀನಿ ಅಂಥೇಳಿ ನೋಟಿಸ್ ಕೊಡಬೇಕು ಆ ನೋಟಿಸಲ್ಲಿ ನಿಮಗೇನಾಗುತ್ತೆ ಅಂತಂದರೆ ಅರುವತ್ತು ದಿವಸ ಟೈಮ್ ಇರುತ್ತೆ ಸರ್ಕಾರಕ್ಕೆ ಅರುವತ್ತು ದಿವಸದ ಒಳಗಡೆ ಸರ್ಕಾರ ಸ್ಪಂದಿಸದೆ ಹೋದರೆ ನೀವು ಕೋರ್ಟ್ಗೆ ಹೋಗ್ಬೋದು ಅಥವಾ ಸರ್ಕಾರ ಸ್ಪಂದಿಸಿ ಅದು ನಿಮಗೆ ಸರಿ ಅನಿಸದೆ ಹೋದರೂ ಕೋರ್ಟ್ಗೆ ಹೋಗ್ಬೋದು ಬಟ್ ವಿದೌಟ್ ಗಿವಿಂಗ್ ಎ ನೋಟಿಸ್ ಆ್ಯಂಡ್ ದಟ್ ಈಸ್ ಮ್ಯಾಂಡೇಟರಿ ಅಂಡರ್ ಸೆಕ್ಷನ್ ಏಯ್ಟಿ ಆಫ್ ದ ಸಿ ಪಿ ಸಿ ಸಿವಿಲ್ ಪ್ರೊಸೀಜರ್ ಕೋಡ್ನ ಸೆಕ್ಷನ್ ಎಂಬತ್ತರ ಪ್ರಕಾರ ನೀವು ನೋಟಿಸ್ ಕೊಟ್ಟ ಮೇಲೆ ನೀವು ಕೋರ್ಟ್ಗೆ ಹೋಗ್ಲಿಕ್ಕೆ ಬರ್ತದೆ ಅಂದ್ರೆ ಕೋರ್ಟ್ಗೆ ಹೋಗಲಿಕ್ಕೆ ಬರುವುದಿಲ್ಲ ಅಂತಕ್ಕಂಥದ್ದು ಇಲ್ಲಿ ಭಾಳ ಇಂಪಾರ್ಟೆಂಟ್ ಆರ್ಟಿಕಲ್ ತ್ರೀ ಹಂಡ್ರೆಡ್ ಸರ್ಕಾರದ ಕಾನೂನು ವ್ಯಕ್ತಿತ್ವ ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳು ತಮ್ಮದೇ ಹೆಸರುಗಳಲ್ಲಿ ಮನವಿ ಸಲ್ಲಿಸಬಹುದು ಅಥವಾ ವಿರುದ್ಧವಾಗಿ ಮನವಿಗೊಳಗಾಗಬಹುದು ಈ ಹೊಣೆಗಾರಿಕೆ ಈಸ್ಟ್ ಇಂಡಿಯಾ ಕಂಪನಿಯ ಮೇಲಿನ ಹೊಣೆಗಾರಿಕೆಯಂತೆಯೇ ಇರುತ್ತದೆ ಸಿವಿಲ್ ಪ್ರೊಸೀಜರ್ ಕೋಡ್ ಎಂಬತ್ತು ಸರ್ಕಾರದ ವಿರುದ್ಧ ಮೊಕದ್ದಮೆ ಹಾಕುವ ಮೊದಲು ಅರುವತ್ತು ದಿನಗಳ ನೋಟಿಸು ನೀಡುವುದು ಅನಿವಾರ್ಯವಾಗಿದೆ ಎಸ್ ನೌ ಐ ವೆಲ್ಕಮ್ ಟು ಕಾಂಟ್ರಾಕ್ಚುಯಲ್ ಲಯಬಿಲಿಟಿ ಕಂಡೀಷನ್ಸ್ ದೀಸ್ ಕಂಡೀಷನ್ಸ್ ಐ ಹ್ಯಾವ್ ಡಿಸ್ಕಸ್ಡ್ ಇನ್ ಡೀಟೇಲ್ ಅಗೇನ್ ಐ ಡೋಂಟ್ ವಾಂಟ್ ಟು ರಿಪೀಟ್ ಇಟ್ ಐ ಡೋಂಟ್ ವಾಂಟ್ ಟು ರಿಪೀಟ್ ಇಟ್ ದೇ ಆರ್ ಅಗೇನ್ ದೇ ಆರ್ ಈ ಅದು ರಾಷ್ಟ್ರಪತಿಗಳ ರಾಜ್ಯಪಾಲರ ಹೆಸರಲ್ಲಿರಬೇಕು ಅದು ಬರವಣಿಗೆಯಲ್ಲಿರಬೇಕು ಮಾನ್ಯ ಮಾಡಿದ ವ್ಯಕ್ತಿಯಿಂದ ಕಾಂಟ್ರಾಕ್ಟನ್ನು ಮಾಡಲ್ಪಟ್ಟಿರಬೇಕು ಅದಕ್ಕೆ ಸಂಬಂಧಪಟ್ಟಂತಹ ಎರಡು ಪ್ರಮುಖ ಪ್ರಕರಣಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಒಂದನ್ನು ಒಂದು ಪ್ರಕರಣ ಇದನ್ನು ಮಾನ್ಯ ಮಾಡದೆ ಇರೋದು ಇಫ್ ಇಟ್ ಇಸ್ ನಾಟ್ ಡನ್ ದಿಸ್ ಬಿಕಮ್ಸ್ ವಾಯ್ಡ್ ಆ ಕೇಸನ್ನು ಆ ಪ್ರಕರಣವನ್ನು ನಾನು ಮೊದಲು ಡಿಸ್ಕಸ್ ಮಾಡ್ತಾ ಇದ್ದೀನಿ ಇಲ್ಲಿ ದ ಫಸ್ಟ್ ಕೇಸ್ ಇಸ್ ದಿಸ್ ಅಸ್ ಸಿ ದ ಕೇಸ್ ಕೆ ಪಿ ಚೌಧರಿ ವರ್ಸಸ್ ಸ್ಟೇಟ್ ಆಫ್ ಮಧ್ಯಪ್ರದೇಶ್ ಫ್ಯಾಕ್ಸ್ ಆಫ್ ದ ಕೇಸ್ ಕೆ ಪಿ ಚೌಧರಿ ಎ ಪಿಟಿಷನರ್ ಎಂಟರ್ಡ್ ಇನ್ ಟು ಎ ಕಾಂಟ್ರಾಕ್ಟ್ ವಿತ್ ಗವರ್ಮೆಂಟ್ ಆಫ್ ಮಧ್ಯಪ್ರದೇಶ For certain works. The contract was not executed in writing. Nodi. It was a oral contract and it was not in the name of the governor as required under article 299. If article 299 is not followed, then it is not a contract. Later, dispute arose and chowdhury approached the court claiming the government uh, to be government has breached the contract. The judgment nudi. No, the judgment was very simple. ದ ಕಾಂಟ್ರಾಕ್ಟ್ ಡಿಡ್ ನೈ ಕಾ ಡಿಡ್ ನಾಟ್ ಕಂಪ್ಲೈ ವಿತ್ ದ ಮ್ಯಾಂಡೇಟರಿ ಪ್ರೊವಿಜನ್ಸ್ ಆಫ್ ಆರ್ಟಿಕಲ್ ಟೂ ಟ್ವೆಂಟಿ ನೈನ್ ಟು ನೈಂಟಿ ನೈನ್ ಇಟ್ ವಾಸ್ ನಾಟ್ ಎನ್ಫೋರ್ಸೆಬಲ್ ಅಗೇನ್ಸ್ಟ್ ದ ಸ್ಟೇಟ್ ಯು ಕಾಂಟ್ ಡೂ ಎನಿಥಿಂಗ್ ನಿಮಗೇನು ಬರಲ್ಲ ಹೋಗು ಮನೆಗೆ ದಟ್ ಇಸ್ ವಾಟ್ ದ ಡಿಸಿಷನ್ ಈಸ್ ಗಿವನ್ ಇನ್ ದಿಸ್ ಕೇಸ್ ಇನ್ ಚೌಧರಿ ಕೇಸ್ ಚೌಧರಿಯ ಮರ್ಜಿದಾರರು ಮಧ್ಯಪ್ರದೇಶ ಸರ್ಕಾರದೊಂದಿಗೆ ಕೆಲವೊಂದು ಕಾಮಗಾರಿಗಳಿಗೆ ಈಗ ಒಪ್ಪಂದ ಮಾಡಿಕೊಂಡಿದ್ದಾರೆ ಆದರೆ ಒಪ್ಪಂದವು ಬರಹದಲ್ಲಿ ಇರಲಿಲ್ಲ ರಾಜ್ಯಪಾಲರ ಹೆಸರಿನಲ್ಲಿಯೂ ಇರಲಿಲ್ಲ ಇದು ಸಂವಿಧಾನದ ಅನುಚ್ಛೇದ ಸಂವಿಧಾನದ ಅನುಚ್ಛೇದ ಅಥವಾ ವಿಧಿ ಅಂತ ಬರಿಬೇಕು ನೀವು ವಿಧಿ ಇನ್ನೂರ ತೊಂಬತ್ತೊಂಬತ್ತರಂತೆ ಇರಲಿಲ್ಲ ಇರು ಇರಲಿಲ್ಲ ನಂತರ ವಿವಾದ ಉಂಟಾಗಿ ಚೌಧರಿ ನ್ಯಾಯಾಲಯಕ್ಕೆ ಶರಣಾಗಿದ್ದು ಸರ್ಕಾರವು ಒಪ್ಪಂದವನ್ನು ಉಲ್ಲಂಘಿಸಿದೆ ಎಂದು ದೂರು ಕೊಟ್ಟರು ಸರ್ವೋಚ್ಚ ನ್ಯಾಯಾಲಯ ಹೇಳಿತು ನೀವು ಒಪ್ಪಂದವನ್ನು ಅನುಚ್ಛೇದ ಇನ್ನೂರ ತೊಂಬತ್ತೊಂಬತ್ತರ ಪ್ರಕಾರ ಮಾಡಿಲ್ಲ ಅನುಚ್ಛೇದ ಇನ್ನೂರ ತೊಂಬತ್ತೊಂಬತ್ತರ ಪ್ರಕಾರ ನೀವು ಮಾಡಿಲ್ಲ ಆದ್ದರಿಂದ ನೀವು ರಾಜ್ಯದ ವಿರುದ್ಧ ನಾವು ಯಾವುದೇ ಪ್ರಕ್ರಿಯೆ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ ಕಾನೂನಾತ್ಮಕ ಕ್ರಮಗಳನ್ನು ತೆಗೆದುಕೊಳ್ಳ ಆಗೋದಿಲ್ಲ ಅಂತ ಹೇಳಿದ್ರು ದಟ್ ಈಸ್ ದ ಕೇಸ್ ಆ್ಯಂಡ್ ದಿಸ್ ಈಸ್ ದ ಅದರ್ ಕೇಸ್ ದಿಸ್ ಈಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಕೇಸ್ ದಿಸ್ ಈಸ್ ಕೇಸ್ ನಂಬರ್ ಟು ಈಸ್ ಕೇಸ್ ನಂಬರ್ ಟು ದಿಸ್ ಈಸ್ ಆಲ್ಸೋ ಎ ವೆರಿ ಇಂಪಾರ್ಟೆಂಟ್ ಕೇಸ್ ಸ್ಟೇಟ್ ಆಫ್ ವೆಸ್ಟ್ ಬೆಂಗಾಲ್ ವರ್ಸಸ್ ಬಿ ಕೆ ಮಂಡಲ್ ಕೇಸ್ ದಿಸ್ ಈಸ್ ಎ ವೆರಿ ಇಂಪಾರ್ಟೆಂಟ್ ಕೇಸ್ ವೆದರ್ ದ ಗೌರ್ಮೆಂಟ್ ಈಸ್ ಲಯಬಲ್ ಟು ಪೇ ಕಾಂಪೆನ್ಸೇಷನ್ ಫಾರ್ ದ ವರ್ಕ್ ಡನ್ ವಿದೌಟ್ ಎ Formal contract as per article 299 of the constitution, when it has accepted the benefit of work. When it accepts the benefit of work, section 70 of the Indian contract will play. No, here also, packs are same only. BK Mendel contractor carried out construction work for the state of West Bengal. There was no formal written contract executed in accordance with 299-1 of the constitution. However, government accepted the benefit of the work. ದೇ ಹ್ಯಾವ್ ಆಕ್ಯುಫೈಡ್ ಆ್ಯಂಡ್ ಯೂಸ್ಡ್ ದೋಸ್ ಬಿಲ್ಡಿಂಗ್ಸ್ ವಾಟ್ ಎವರ್ ಇಸ್ ಬಿಲ್ಟ್ ಬೈ ಬಿ ಕೆ ಮಂಡಲ್ ದಿ ಗವರ್ಮೆಂಟ್ ಸ್ಟಾರ್ಟೆಡ್ ಯೂಸಿಂಗ್ ದಮ್ ವೆನ್ ದ ಕಾಂಟ್ರಾಕ್ಟರ್ ಡಿಮಾಂಡೆಡ್ ಪೇಮೆಂಟ್ ದ ಸ್ಟೇಟ್ ರೆಫ್ಯೂಸ್ಡ್ ಸೈಟಿಂಗ್ ದ್ಯಾಟ್ ದೇರ್ ವಾಸ್ ನೋ ಕಾಂಟ್ರಾಕ್ಟ್ ಆ್ಯಸ್ ಪರ್ ನೋಡಿ ಆಮೇಲೆ ಅವ ದುಡ್ಡು ಕೇಳಿದರೆ ಇಲ್ಲ ಇಲ್ಲ ನೀವು ಟೂ ನೈಂಟಿ ನೈನ್ ಪ್ರಕಾರ ನೀವು ಕಾಂಟ್ರಾಕ್ಟ್ ಮಾಡ್ಕೊಂಡಿಲ್ಲ ನಿಮಗೆ ನಾವು ದುಡ್ಡು ಕೊಡೋದಿಲ್ಲ ಅಂಥೇಳಿ ಸರ್ಕಾರ ಹೇಳ್ತೀವಿ ಸರ್ಕಾರಗಳು ಮಾಡೋದೇ ಹೀಗೆ ಓಕೆ ಅದನ್ನು ಕನ್ನಡದಲ್ಲಿ ಇಲ್ಲಿ ಬರೆದಿದ್ದೀನಿ ಸೇಮ್ ವಿಷಯವನ್ನು ನಾನು ನಿಮ್ಗೆ ಕನ್ನಡದಲ್ಲೇ ಮಾತಾಡಿರೋದ್ರಿಂದ ನಾನು ಇದನ್ನೇನು ಮತ್ತೊಂದು ಸಲ ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗೋದಿಲ್ಲ ಇವ್ರು ಟೂ ನೈಂಟಿ ನೈನ್ ಪ್ರಕಾರ ಮಾಡಿರೋದಿಲ್ಲ ಸರ್ಕಾರ ಹೇಳುತ್ತೆ ನೀವು ಟೂ ನೈಂಟಿ ನೈನ್ ಪ್ರಕಾರ ಮಾಡಿಲ್ಲ ಅದಕ್ಕೆ ನಾನು ನಿಮಗೆ ಬಿಲ್ ಕೊಡೋದಿಲ್ಲ ಅಂತ ಹೇಳ್ತಾರೆ ಸೊ ವಾಟ್ ಆರ್ ದ ಲೀಗಲ್ ಪ್ರೊವಿಜನ್ಸ್ ಲೀಗಲ್ ಪ್ರೊವಿಜನ್ಸ್ ಆರ್ ಸೇಮ್ ಓನ್ಲಿ ಲೀಗಲ್ ಪ್ರೊವಿಜನ್ಸ್ ಆರ್ ಸೇಮ್ ಓನ್ಲಿ ಸರ್ ದಿ ಗೌರ್ಮೆಂಟ್ ಅಕ್ಸೆಪ್ಟೆಡ್ ದಿಸ್ ಇಟ್ ಈಸ್ ನಾಟ್ ಇನ್ ರೈಟಿಂಗ್ ನಾಟ್ ಎಕ್ಸ್ಪ್ರೆಸ್ಡ್ ಇನ್ ದ ನೇಮ್ ಆಫ್ ದ ಪ್ರೆಸಿಡೆಂಟ್ ಆರ್ ಗೌರ್ನರ್ ಆ್ಯಂಡ್ ಇಟ್ ಈಸ್ ನಾಟ್ ಎಕ್ಸಿಕ್ಯೂಟೆಡ್ ಬೈ ದ ಅಥರೈಸ್ಡ್ ಪರ್ಸನ್ ಆಲ್ ದ ತ್ರ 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 ತ್ರೀ ಕಂಡೀಷನ್ಸ್ ಹ್ಯಾವ್ ಟು ಬಿ ಫುಲ್ಫಿಲ್ಡ್ ಆಲ್ ತ್ರೀ ಆಲ್ ತ್ರೀ ಹ್ಯಾವ್ ಟು ಬಿ ಫುಲ್ಫಿಲ್ಡ್ ಆಲ್ ತ್ರೀ ಕಂಡೀಷನ್ಸ್ ಮೂರು ಫುಲ್ಫಿಲ್ ಆಗಬೇಕು ಆದರೆ ಮಾತ್ರ ಅದು ವ್ಯಾಲಿಡ್ ಕಾಂಟ್ಯಾಕ್ಟ್ ಇಲ್ಲ ಅಂದರೆ ಇಲ್ಲ ಇದು ಯಾವುದನ್ನು ಮಾಡಿಲ್ಲ ಬರಹದಲ್ಲಿ ಇಲ್ಲ ರಾಷ್ಟ್ರಪತಿಯವರ ಹೆಸರಿನಲ್ಲಿ ಇಲ್ಲ ಸರಿಯಾದ ವ್ಯಕ್ತಿ ಸೈನ್ ಮಾಡಿಲ್ಲ ಈ ಎಲ್ಲ ಕಾರಣ ಇದ್ದಾಗ ವಾಟ್ ಸುಪ್ರೀಂ ಕೋರ್ಟ್ ಹ್ಯಾಸ್ ಹ್ಯಾಟ್ No, dear. although there was no valid contract under article 299, the state was still liable under section 70 of the indian contract act. i have written it here. i have written it here. if a person lawfully does something for another or delivers something not intending it to be. ಗ್ರಾಟಿಟ್ಯೂಯಸ್ ನಾನೇನು ಪುಕ್ಷೆ ಕೊಡಲ್ಲ ಲಾಭಕ್ಕೆ ಕೊಡ್ತೀನಿ ಅನ್ನೋ ಉದ್ದೇಶದಿಂದ ಕೊಟ್ಟಂತಹ ಸಂದರ್ಭದಲ್ಲಿ ಇಫ್ ದ ಅದರ್ ಪರ್ಸನ್ ಯೂಸಿಸ್ ಇಟ್ ಆ್ಯಂಡ್ ದ ಅದರ್ ಪರ್ಸನ್ ಎಂಜಾಯ್ಸ್ ದ ಬೆನಿಫಿಟ್ ದ ರಿಸೀಪಿಯಂಟ್ ಮಸ್ಟ್ ಕಾಂಪೆನ್ಸೇಟ್ ದ ರಿಸೀಪಿಯಂಟ್ ಮಸ್ಟ್ ಕಾನ್ಸ್ ಕಾನ್ಸನ್ಟೇಟ್ ಅಜಿತ್ ವಾಡೇಕರ್ ಮನೆಗೆ ಯಾವನೋ ಈ ಅಂಗಡಿಯವನು ಸಾಮಾನು ತಂದು ಕೊಡಬೇಕಾಗಿತ್ತು ಅವನು ಅಜಿತ್ ವಾಡೇಕರ್ ಮನೆಗೆ ಕೊಡೋದ್ರ ಬದಲು ಅಜಿತ್ ಅಗರ್ಕರ್ ಮನೆಗೆ ಕೊಟ್ಟ ಅಂತ ಇಟ್ಕೊಳ್ಳಿ ಆವಾಗ ಅಜಿತ್ ಅಗರ್ಕರ್ ಏನು ಆರ್ಡರ್ ಮಾಡಿರೋದಿಲ್ಲ ಆದ್ರೆ ಆ ವಸ್ತುಗಳನ್ನೆಲ್ಲ ತಗೊಂಡು ಎಂಜಾಯ್ ಮಾಡಿದ್ರೆ ಅಜಿತ್ ಅಗರ್ಕರ್ ಇಸ್ ಆಲ್ಸೋ ಲಯಬಲ್ ಅನ್ನೋದು ಇದ್ರ ಅರ್ಥ ನೀವು ಆ ವಸ್ತುಗಳ ಬೆನಿಫಿಟ್ ತೊಗೊಂಡ್ರೆ ದೇರ್ ಫೋರ್ ದ ಕೋಟ್ಸ್ ಏಡ್ ದ ಕೋರ್ಟ್ಸ್ ಏಡ್ ದ ಸ್ಟೇಟ್ ನೋಯಿಂಗ್ಲಿ ಅಕ್ಸೆಪ್ಟೆಡ್ ದ ಬೆನಿಫಿಟ್ ಆಫ್ ಅ ಕಾಂಟ್ರಾಕ್ಟರ್ಸ್ ವರ್ಕ್ ಯಾಕಂದ್ರೆ ಬಿಲ್ಡಿಂಗ್ ಅಕ್ಯುಪೈ ಅದು ಇಟ್ ವುಡ್ ಬಿ ಅನ್ಜಸ್ಟ್ ಎನ್ರಿಚ್ಮೆಂಟ್ ಆ ರೀತಿ ಮಾಡ್ಕೊಳ್ಳೋದೇನಂದ್ರೆ ಪುಗ್ಸಟ್ಟೆ ಸಹಕಾರ ಆಗೋದು ಅಂತ ದ ಇಫ್ ದ ಗೌರ್ಮೆಂಟ್ ರಿಸೀವ್ ದ ಬೆನಿಫಿಟ್ ವಿದೌಟ್ ಪೇಯಿಂಗ್ ಏನೂ ದುಡ್ಡು ಕೊಡಲಾರ್ದ ಆ ಬಿಲ್ಡಿಂಗಲ್ಲಿ ನೀವು ಉಪಯೋಗ ಮಾಡ್ಕೊಂಡು ಆಫೀಸ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೀರಲ್ಲ ದೆನ್ ಯು ಆರ್ ಸಪೋಸ್ ಟು ಪೇ ಸೆಕ್ಷನ್ ಸೆವೆಂಟಿ ವಿಲ್ ಬಿ ಇಂಪೋಸ್ಡ್ ಆನ್ ಯು ಅಂತ ಹೇಳ್ತು ಸೊ ಈವನ್ ವಿದೌಟ್ ಎ ಫಾರ್ಮಲ್ ಕಾಂಟ್ರಾಕ್ಟ್ ದ ಕಾಂಟ್ರಾಕ್ಟರ್ ವಾಸ್ ಎಂಟೈಟಲ್ ಟು ರೀಸನೇಬಲ್ ಕಾಂಪೆನ್ಸೇಷನ್ ಅದಕ್ಕೆ ಏನು ಖರ್ಚಾಗಿದೆ ಖರ್ಚಾಗಿರೋದನ್ನು ನೀವು ಕೊಡಲೇಬೇಕು ಕ್ವಾಂಟಮ್ ಮೆರಿಟ್ ಖರ್ಚಾಗಿರೋದನ್ನು ನೀವು ಕೊಡಲೇಬೇಕು ಅಂತ ಸುಪ್ರೀಂ ಕೋರ್ಟು ಹೇಳ್ತು ದಿಸ್ ಈಸ್ ದಿ ಜಜ್ಮೆಂಟ್ ಇನ್ನೂರ ತೊಂಬತ್ತೊಂಬತ್ತರ ಪ್ರಕಾರ ಮಾನ್ಯವಾದ ಒಪ್ಪಂದವಲ್ಲದಿದ್ದರೂ ಭಾರತೀಯ ಒಪ್ಪಂದ ಕಾಯ್ದೆಯ ಸೆಕ್ಷನ್ ಎಪ್ಪತ್ತರ ಅನ್ವಯ ರಾಜ್ಯವು ಪರಿಹಾರ ನೀಡಬೇಕೆಂದು ತೀರ್ಪ ತೀರ್ಪು ಕೊಟ್ಟಿತ್ತು ಅದೇ ಸೆಕ್ಷನ್ ಸೆವೆಂಟಿಯನ್ನು ನಾನು ಇಲ್ಲಿ ಬರೆದಿದ್ದೀನಿ ಈ ಸರ್ವೋಚ್ಚ ನ್ಯಾಯಾಲಯದ ಹೇಳಿಕೆ ಏನಾಯ್ತು ಅಂದ್ರೆ ಸರ್ಕಾರವು ಪೂರೈಕೆದಾರರ ಕೆಲಸದ ಲಾಭವನ್ನು ಅರಿತುಕೊಂಡು ಸ್ವೀಕರಿಸಿತು ಸರ್ಕಾರವು ಹಣ ನೀಡದೆ ಆ ಲಾಭವನ್ನು ಪಡೆಯುವುದು ಅನ್ಯಾಯಪೂರ್ಣ ಸಮೃದ್ಧಿ ಆಗುತ್ತದೆ ಆದ್ದರಿಂದ ಮಾನ್ಯವಾದ ಒಪ್ಪಂದವಿಲ್ಲದಿದ್ದರೂ ಸಹ ಪೂರೈಕೆದಾರನು ನ್ಯಾಯಸಮ್ಮತವಾದ ಪರಿಹಾರ ಪಡೆಯಲು ಅರ್ಹನು ಎಂದು ಈ ಪ್ರಕರಣದಲ್ಲಿ ಹೇಳಲಾಯಿತು ಈ ಎರಡು ಪ್ರಕರಣಗಳಿಂದ ನಾವೇನು ತಿಳ್ಕೊಬೋದು ಅಂತಂದರೆ ಕಾಂಟ್ರಾಕ್ಚುವಲ್ ಲಯಬಿಲಿಟಿ ಗವರ್ನ್ಡ್ ಬೈ ಸೆಕ್ಷನ್ ಟೂ ನೈಂಟಿ ನೈನ್ ನೋಡಿ ನೀವು ಸೆಕ್ಷನ್ ಟೂ ನೈಂಟಿ ನೈನನ್ನು ಕಂಪಲ್ಸರಿ ಪ್ರಾರಂಭ ಏನು ಪಾಲಿಸಬೇಕು ಪಾಲಿಸದೆ ಹೋದರೆ ನಿಮ್ಗೆ ದುಡ್ಡು ಸಿಗೋದಲ್ಲ ಏನೋ ಸರ್ಕಾರ ಒಮ್ಮೆ ಇಕ್ಕಟ್ಟಿನಲ್ಲಿ ಸಿಗಕ್ಕೆ ಕೊಡ್ತು ಅಂತ ಇಟ್ಕೊಳ್ಳಿ ಈ ರೀತಿ ಆವಾಗ ಕೋರ್ಟ್ ಮೇ ಗಿವ್ ಯು ಎ ಕಾಂಪೆನ್ಸೇಷನ್ ಆನ್ ಇಕ್ವಿಟಿ ಡಾಕ್ಟ್ರಿನ್ ಕ್ವಾಂಟಮ್ ಮೆರಿಟ್ ಸೆಕ್ಷನ್ ಸೆವೆಂಟಿ ಆಫ್ ದ ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ ಅನ್ಜಸ್ಟ್ ಎನ್ರಿಚ್ಮೆಂಟ್ ಈ ಆಧಾರದ ಮೇಲೆ ನಿಮಗೇನೋ ಪರಿಹಾರ ಸಿಗಬೇಕು ಹೊರತು ಬೇರೆ ಯಾವ ಆಧಾರದಿಂದನೂ ಸಿಗೋದಿಲ್ಲ ದಿಸ್ ಈಸ್ ದಿ ಕನ್ಕ್ಲೂಸನ್ ಆ್ಯಂಡ್ ಎನದರ್ ಇಫ್ ದೇರ್ ಈಸ್ ಎ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಎಲ್ಲನೂ ನೀವು ಟೂ ನೈಂಟಿ ನೈನ್ ಪ್ರಕಾರನ ಮಾಡಿದ್ದೀರಿ ಅಂತಿಟ್ಕೊಳ್ಳೋಣ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಅಂದರೆ ಕಾಂಟ್ರ್ಯಾಕ್ಟ್ನಲ್ಲಿಯ ನಿಯಮಗಳನ್ನು ಉಲ್ಲಂಘಿಸಿದ್ದರೆ Then simply Indian Contract Act will apply. ICA will apply. What is ICA? You can claim for compensation. You can claim for injunction, maybe temporary or permanent. Okay. And specific performance, I don't think in government contract it will come. So these are the remedies that are available to you. But how you can do it? You can do it only. ಆಸ್ ಪರ್ ಸೆಕ್ಷನ್ ಏಟಿ ಆಫ್ ಸಿ ಪಿ ಸಿ ಯಾಕೆ ಅಂದರೆ ಸರ್ಕಾರಕ್ಕೆ ನೀವು ಎಂಬತ್ತು ದಿ ಅರವತ್ತು ದಿನಗಳ ಸಮಯ ಕೊಡ್ಲಾರದೆ ಕೋರ್ಟಿಗೆ ಹೋಗೋಕ್ಕಾಗಲ್ಲ ಅರವತ್ತು ದಿನ ನೋಟಿಸ್ ಕೊಡಬೇಕು ಈ ರೀತಿಯಾದಂತಹ ಬ್ರೀಚ್ ಮಾಡಿದಿರಿ ನೀವು ಒಪ್ಪಂದವನ್ನು ಮುರಿದು ಹಾಕಿದ್ದೀರಿ ಅದನ್ನು ಸರಿ ಮಾಡಬೇಕು ಅಂತೇಳಿ ನೀವು ನೋಟಿಸ್ ಕೊಡಬೇಕು ನೋಟಿಸ್ಗೆ ಅವರು ಸ್ಪಂದಿಸದೇ ಹೋದರೆ ಅಥವಾ ಸ್ಪಂದಿಸಿದ ನಿರ್ಣಯ ನಿಮಗೆ ಸೂಕ್ತ ಅನಿಸ್ಲಿಲ್ಲ ಅಂದ್ರೆ ಅರವತ್ತು ದಿನಗಳ ನಂತರ ನೀವೇನು ಮಾಡ್ಬೋದು ಕೋರ್ಟಿಗೆ ಹೋಗ್ಬೋದು ಅಂತಕ್ಕಂಥದ್ದನ್ನ ನಾವಿಲ್ಲಿ ತಿಳ್ಕೊಬೇಕು ದಿಸ್ ಈಸ್ ಆಲ್ ಅಬೌಟ್ ದಿ ಕಾನ್ಸೆಪ್ಟ್ ಆಫ್ ಕಾಂಟ್ರಾಕ್ಚುವಲ್ ಲಯಬಿಲಿಟಿ ಆಫ್ ಎ ಗೌರ್ಮೆಂಟ್ ಅಂದ್ರೆ ಸರಕಾರದ ಜವಾಬ್ದಾರಿಗಳು ಸರಕಾರದ ಬಾಧ್ಯತೆಗಳು ಬಾಧ್ಯತೆಗಳು ಯಾವ ವಿಷಯದಲ್ಲಿ ಇನ್ ಕಾಂಟ್ರಾಕ್ಟ್ಸ್ ಕರಾರಿನಲ್ಲಿ ಕಾಂಟ್ರಾಕ್ಟ್ಸ್ ಕರಾರು ಕರಾರಿನ ಬಾಧ್ಯತೆಗಳು ಕರಾರಿನ ಕರಾರಿನ ಬಾಧ್ಯತೆಗಳು ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ನಾನು ಮುಕ್ತಾಯ ಮಾಡ್ತೀನಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ನಾನು ಟಾರ್ಸಿಯಸ್ ಅಪಕೃತ್ಯದ ಒಂದು ಸರಕಾರದ ಅಪಕೃತ್ಯ ಸರಕಾರದ ಅಪಕೃತ್ಯವನ್ನು ಒಂದು ಮುಗಿಸಿದರೆ ಘಟಕ ನಾಲ್ಕು ಮುಗಿದ ಹಾಗಾಗ್ತದೆ ತಕ್ಷಣವೇ ನಾನು ನಾಳೆ ಒಳಗಾಗಿ ನಿಮಗೆ ಘಟಕ ನಾಲ್ಕನ್ನು ಮುಗಿಸ್ಕೊಡ್ತೀನಿ ಇನ್ನು ಎರಡು ಮೂರು ದಿವಸದಲ್ಲಿ ಘಟಕ ಐದನ್ನು ಮುಗಿಸಿ ಸಂವಿಧಾನದ ಕಂಪ್ಲೀಟ್ ಸಿಲೆಬಸನ್ನು ಮುಗಿಸಿ ಇದರ ನಂತರ ನಾನು ಏನು ಮಾಡ್ತೀನಿ ಅಂದರೆ ಸಮಸ್ಯೆಗಳ ಒಂದು ವಿಡಿಯೋ ಒನ್ ಆರ್ ಟೂ ವಿಡಿಯೋಸ್ನ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ ನಿಮ್ಮೆಲ್ಲರ ಸ್ಪಂದನೆಗಳು ನಿಮ್ಮೆಲ್ಲರ ಪ್ರಶ್ನೆಗಳು ನಿಮ್ಮೆಲ್ಲರ ಕುತೂಹಲ ನಿಮ್ಮೆಲ್ಲರ ಪ್ರೇರಣೆ ಮತ್ತು ನೀವು ನನ್ನ ಈ ಕ್ಲಾಸ್ಗಳನ್ನು ಮೆಚ್ಚಿಕೊಳ್ತಿರುವಂಥದ್ದನ್ನೆಲ್ಲನೂ ನೋಡಿದರೆ ಇನ್ನೂ ಹೆಚ್ಚಿನ ಕ್ಲಾಸ್ಗಳನ್ನು ನಾನು ಮಾಡ್ತೀನಿ ಈ ವರ್ಷ ನನಗೆ ಬಹಳ ಪ್ರಯತ್ನಪಟ್ಟು ನಾನು ನಾಲ್ಕು ವಿಷಯಗಳನ್ನು ತೆಗೆದುಕೊಂಡು ಪಾಠ ಮಾಡ್ತಾ ಇದ್ದೀನಿ ಅಷ್ಟೇ ಸಾಧ್ಯ ಹೊರತು ಅದಕ್ಕಿಂತ ಹೆಚ್ಚು ನನ್ನ ಕಡೆಯಿಂದ ನಿಮ್ಮ ಪರೀಕ್ಷೆಯ ಒಳಗಡೆ ಬೇರೆ ಯಾವುದನ್ನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದೇನಿದೆಯಲ್ಲ ದ್ಯಾಟ್ ಐ ವಿಲ್ ಡೆಫಿನೆಟ್ಲಿ ಡೂ ಆಫ್ಟರ್ ಕಂಪ್ಲೀಟಿಂಗ್ ದಿ ಸಿಲೆಬಸ್ ಅಂತ ಹೇಳ್ತಾ ಈ ವಿಡಿಯೋನೇ ಇಲ್ಲಿ ಕಂಪ್ಲೀಟ್ ಮಾಡ್ತೀನಿ ಥ್ಯಾಂಕ್ ಯು ನಮಸ್ಕಾರ